ಶಿವ ಪರಮಾತ್ಮ, ನಂಗೂ ಒಳ್ಳೇದ್ ಮಾಡಪ್ಪ, ನನ್ ಕೂಸ್ಗೂ ಒಳ್ಳೇದ್ ಮಾಡಪ್ಪ. ಶಿವ, ಇದು ಎತ್ತಗೊಂದಪ್ಪ ಎಕ್ಕುಟ್ಟು ಹೋದಮ್ಮ, ಪತಕ್ಕೆಲ್ಲ ಬೆಳಿಗ್ಗೆ ಹೋದಮ್ಮ, ಅಟಿ ತನಕ ಬಂದಿಲ್ವಲ್ಲ. ಥೂ. ವಾ, ಇದೇನ ಕಂಪ್ಲಿ ಮಾಡಾಳ? ಹಲೋ, ಏನಮ್ಮಿ? ಜಾತ್ರಾ ಕಣನೂರ್ ಜಾತ್ರೆ ಯಾವತ್ತಾ? ನಾಳ್ಗ? ವಾ, ತಳ ನಮ್ಮ ಮಟನ್ ಕೇಳ್ತೀನಿ, ಬತ್ನೀರು.
ಓ, ದುಡ್ಡು ಕೊಡಪ್ಪ, ತಿಕ್ಕ ಮುಚ್ಕೊಂಡು ನಂಗ ಈಗ.
ಓ, ಜಾತ್ರೆ ಮುಗಿಸ ಕೊಡ್ತೀರೋ?
ಏ, ಜಾತ್ರೆ ಗೀತ್ರೆ ಎಲ್ಲ ಕೊಡಪ್ಪ, ನಂಗೆ ದುಡ್ಡು ಬೇಕು ಇಲ್ಲಿ.
ಓ, ಅಪ್ಪಡಿ ಚಿನ್ನ ದುಡ್ಡು ಮಡಿಕಾದಾಗ ನಾನು ಬರೀ ಐದು ಸಾವಿರ ಸತ್ತ ಸುಮ್ಮನೆ ನೀನು.
ಅಲ್ಲ, ಅವ ಬೈಕೆ ಬೈಕೆ ಅಂದ್ಬಿಟ್ಟು ಬಸ್ರಿ ಅಲ್ವಾ ಈಗ?
ಹಾಂ.
ಗೋಡಂಬಿ ದ್ರಾಕ್ಷಿ ಎಲ್ಲನೂ ತಿಂದು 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 ನನ್ ಚಿನ್ನ ಒಡವೆ ಎಲ್ಲ ಮುಡ್ಬಿಟ್ಟಿನಿ.
ಅಷ್ಟೊಂದು ತಿಂದ್ರ ಬರೀ ಹೆಂಗ್ಸೋವ?
ಏ, ಕೇಳುದ್ರ ನಾ ತಿಂದ ನನ್ ನಿನ್ ಕೂಸು ತಾನೇ ತಿಂತಿರೋದು ಅಂತಂತಲ್ಲ.
ಹ್ಞೂ. ಯಾವೆಲ್ಲ ಡೇಟ್ ಕೊಟ್ಟಿರೋದು?
ಇನ್ ನಾಲ್ಕು ದಿನ ಅದ ಅಷ್ಟೇ.
ನಾಲ್ಕು ಕೆಜಿ ಅಷ್ಟೇಯಾ?
ಹ್ಮ್.
ಹ್ಞೂ.
ಎಲ್ಗೋಯ್ತಿದ್ದೆ? ಬಾ, ನಂಗೆ ಸಿಜ್ಜರಿಂಗ್ ಮಾಡ್ಸು ಜಲ್ದಿ.
ಅದಕ್ಕಮ್ಮೆ
ಓ, ನಾಳಕ ಕಣನೂರ್ ಜಾತ್ರೆ ಅಂತ ನಾನು ನನ್ ಕೂಸ್ ಕರ್ಕೊಂಡು ಹೋಗಿ ನಾ ಗೊಂಡ ಹಾಕ್ಬೇಕು ಬಾ.
ಅಲ್ಲಿ ಒಂದ್ ಚಾಕೆತ್ಕ ಕೂದ್ ಬಿಡ್ತೀನಿ, ಅದಕ್ಕೆ ಅದಕ್ಕೆ ಹಿಂಗ ಆಡ್ದು.
ಓ ಇರೋ ಆಗ ಗಂಟೆ ಅದಕ್ಕೆ ಕಾದೆ ನೀನಂಗ.
ಆ, ನಿನ್ ಕೇಳ್ದ ನಿನ್ ಮುಚ್ಕೊಂಡು ನಿಂತ್ಕ, ನಾನು ನಂಗೆ ಕೂಸ್ ಕರ್ಕೊಂಡು ಹೋಗ್ ಗೊಂಡ ಹಾಕ್ಬೇಕು ಮಾರುವಂಗ. ಬಾ ಜಲ್ದಿ, ನಂಗೆ ಸಿಜರಿಂಗ್ ಮಾಡ್ಸು.
ಹಾಂ, ಏನಾರ ಹಾಕೋಗು ನೀನು.
ಇದಕ್ಕೆ ಬಟ್ಟಿ ಹಿಂಗ ಆಡ್ದೆ, ಇನ್ ನಾಲ್ಕು ದಿನ ತಡಕ ನಾರ್ಮಲ್ ಆಯ್ತಾ?
ಆ, ಇಲ್ಲ, ನಂಗೆ ಅಲ್ಲಿ ಗಂಟ ಜಾತ್ರೆ ಮುಗ್ದೈತಾ, ನಂಗೆ ಈಗಲೇ ಬೇಕು.
ಇನ್ ನಾಲ್ಕು ದಿನ ತಡ್ಕವಾ.
ಈಗ ನೀ ಬಂದೇ ಬರ ಹೇಳು.
ಬರ್ಲಾ?
ನೀ ಬರ್ದಾನ ಸುದ್ದಿ ಸೋಣ ಆಸ್ಪತ್ರೆ ಆಸ್ಪತ್ರೆ ಅಲ್ಲಿಗೆ ಹೋಯ್ತೀನಿ.
ಸೈನಕಕ್ಕೆ ಏನ್ ಮಾಡ್ದೆ?
ಅವನಿಗೆ ಗಂಡ ಮಾಡಿ ಸೈನ್ ಮಾಡಿಸ್ತೀನಿ.
ಆ, ಅವನ್ಗೆ ಆಪರೇಷನ್ ಬರ್ಲಕಮ್ಮಿ.
ಹ್ಞೂ. ಯೂಟ್ಯೂಬ್ ನೋಡ್ಕೊಂಡ್ ಮಾಡ್ತಾನ ಹೋಮದ್ವಿ.